ಸಿದ್ದರಾಮಯ್ಯ ಕೊಡ್ರಿ.
ಸಾಹಿಬ್ ಸಾಹಿಬ್ ದೀಪು
ಕಾಣಲ್ಲ, ವಾಯ್ಸು ವಾಯ್ಸ್ ಬರಲ್ಲ.
ಎಲ್ಲದ ನಮ್ಮ ಹುಡುಗ?
ರಾಜ್ಯದ ಜನತೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೆ, ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು, ಡಿ ಕೆ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ನಾಯಕತ್ವಕ್ಕೆ ಒಪ್ಕೊಂಡಿದ್ದಾರೆ. ಜೊತೆ ಜೊತೆಯಾಗಿ ಗ್ಯಾರಂಟಿಗಳಿಗೆ ಒಪ್ಕೊಂಡಿದ್ದಾರೆ ಅಂತಕ್ಕಂಥದ್ದು ವಿಚಾರವಾಗಿ ಇವತ್ತೇನು ನಡೀತಾ ಇರ್ತ ನಡೀತಾ ನಡೆದಿರ್ತಕ್ಕಂಥ ಮೂರು ಉಪಚುನಾವಣೆಯ ಕಾರಣ ಅಂತಕ್ಕಂಥದ್ದು, ಆ ಗೆಲುವೇ ಕಾರಣ ಅಂತಕ್ಕಂಥದ್ದನ್ನು ಕೂಡ ಇವತ್ತು shivamogga ನಗರದಲ್ಲಿರ್ತಕ್ಕಂಥ ಎಲ್ಲ ನಾರ್ತ್ ಬ್ಲಾಕ್ ಹಾಗೂ ಸೌತ್ ಬ್ಲಾಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ ಇದಕ್ಕೆ ಸಾಕ್ಷಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. ಉತ್ತರಾದ್ಯಂತ ಇವತ್ತು ದಕ್ಷಿಣಕ್ಕೆ ಬಂದ್ರೆ ಉತ್ತರ ಭಾಗದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಬಂದಿರತಕ್ಕಂಥದ್ದು, ಮಧ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿರ್ತಕ್ಕಂಥದ್ದು, ಮೈಸೂರು ಭಾಗದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಗೆದ್ದಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದ ಮೂರೂ ಭಾಗಗಳಲ್ಲಿ ಇವತ್ತು ಗೆದ್ದಿದೆ ಅಂತ ಹೇಳಿದ್ರೆ ಅದು ಹೆಮ್ಮೆಯಿಂದ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದೀವಿ. ಜೊತೆ ಜೊತೆಯಾಗಿ ನಮ್ಮ ಅಧಿನಾಯಕಿ ಆಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು ಕೂಡ ವಯನಾಡಿನಲ್ಲಿ ಬಹಳಷ್ಟು ಮುನ್ನಡೆಯನ್ನು ಗಳಿಸಿರ್ತಕ್ಕಂಥದ್ದು. ಜಾರ್ಖಂಡ್ ಅಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಮುನ್ನಡೆ ನಡೆಸಿರ್ತಕ್ಕಂಥದ್ದು. ಇನ್ನೊಂದು ವಿಚಾರ ಬಂದ್ವಿ ಅಂತ ಹೇಳಿದ್ರೆ ರಿಲಯನ್ಸ್ನ ಕಪ್ಪು ಹಣದಲ್ಲಿ ಮಹಾರಾಷ್ಟ್ರದ ಚುನಾವಣೆಯನ್ನು ಇವರು ಮಾಡಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಅದಾನಿ ಜೈಲಿಗೆ ಹೋಗಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನೋಡ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಣ್ಣ ಅಥವಾ ಅವರ ತಮ್ಮ ಬಿಸ್ನೆಸ್ ಅಲ್ಲಿ, ಆಮೇಲೆ ಕಳ್ಳತನದಲ್ಲಿ ಕೂಡ ಅಂಬಾನಿನೂ ಕೂಡ ಹೋಗ್ತಾನೆ ಅಂತಕ್ಕಂಥದ್ದನ್ನು ಕೂಡ, ರಾಹುಲ್ ಗಾಂಧಿ ಅವ್ರನ್ನ ಕಳಿಸ್ತಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದೀವಿ. ಇವತ್ತು ಜನತೆಗೆ ಎಷ್ಟು ಹೇಳಿದ್ರು ಗ್ಯಾರಂಟಿಯಲ್ಲಿ ನಿಮ್ ಪಕ್ಷಕ್ಕೆ ಓಟ್ ಬರಲ್ಲ ಅಂತ ಹೇಳಿದ್ರು. ಗ್ಯಾರಂಟಿ ತೆಗೆದುಕೊಂಡಿರ್ತಕ್ಕಂಥ ತಾಯಂದ್ರು ಇವತ್ತು ಹಾಗೂ ಅವರ ಮನೇಲಿರ್ತಕ್ಕಂಥ ಕುಟುಂಬದವರು ಇವತ್ತು ಓಟ್ ಹಾಕಿರ್ತಕ್ಕಂಥದ್ದು. ಶಕ್ತಿ ಯೋಜನೆಯಲ್ಲಿ ದೇವಸ್ಥಾನಗಳಲ್ಲಿ ಹೋಗಿರ್ತಕ್ಕಂಥವ್ರು ಇವತ್ತು ಓಟ್ ಹಾಕಿರ್ತಕ್ಕಂಥದ್ದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡ್ ಸಾವಿರ ರೂಪಾಯಿ ತೆಗೆದುಕೊಂಡಿರ್ತಕ್ಕಂಥವ್ರು ಓಟ್ ಹಾಕಿರ್ತಕ್ಕಂಥದ್ದು. ಗೃಹ ಜ್ಯೋತಿ ವಿಚಾರಕ್ಕೆ ಏನು ಚುನಾವಣೆ ಹೋದ ಚುನಾವಣೆಗೆ ಹೋಗ್ಬೇಕಾದ್ರೆ ಕೂಡ ಮನೆಯಲ್ಲೆಲ್ಲರೂ ಕೂಡ ದೀಪ ಬೆಳಗಿಸಿ ಇವತ್ತು ಎಲ್ಲರೂ ಮತದಾನ ಮತದಾನ ಮಾಡೋ ಹೋಗ್ಬೇಕಾದ್ರೆ ಲೈಟ್ ಹಾಕ್ಬೇಕು ಕೂಡ ಯೋಚನೆ ಮಾಡ್ತಾರೆ. ಇದು ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಗೃಹ ಜ್ಯೋತಿ ಯೋಜನೆ ಅಂತಕ್ಕಂಥದ್ದು ಕೂಡ. ಅಕ್ಕಿ ತಿಂತಕ್ಕಂಥವ್ರು ಯೋಚನೆ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದ ಅನ್ನ, ಈ ಅನ್ನದ ಋಣವನ್ನು ಇವತ್ತು ಇವತ್ತು ಕರ್ನಾಟಕದ ಜನತೆ ತೀರಿಸಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದೀವಿ. ಕರ್ನಾಟಕದಲ್ಲಿ ಗ್ಯಾರಂಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದ್ರು ಕರ್ನಾಟಕ ದಿವಾಳಿ ಆಗ್ತದೆ ಅಂತೇಳಿ. ದರಿದ್ರ ದಾಮೋದರ ಮೋದಿ ಬಿಜೆಪಿ ಅವರು ಇವತ್ತು ಮಹಾರಾಷ್ಟ್ರದಲ್ಲಿ ಕೊಡ್ಲಿಲ್ವಾ ಮಿಸ್ಟರ್ ಮೋದಿ? ಇವತ್ತು ನೀವು ಮಹಿಳೆಯರಿಗೂ ಕೂಡ ಮೂರ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿಲ್ವಾ? ನಿಮ್ದು ಬಾಯೋ ಏನು? ಇವತ್ತು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಬಹಳ ಹೆಚ್ಚಾಗಿ ಮಹಿಳಾ ಕಾರ್ಯಕರ್ತರು ಒಂದು ಹಾಸ್ಯವನ್ನು ಮಾಡಿದ್ರು ಇವತ್ತು. ಬಹಳ ಚೆನ್ನಾಗಿತ್ತು ಹಾಸ್ಯ. ಏನು ಅಂತ ಹೇಳಿದ್ರೆ ಇಲ್ಲಿದ್ದಂತವ್ರು ಎಲ್ಲರೂ ಕೂಡ ಹೇಳ್ತಾರೆ, ನಿಖಿಲ್ ಎಲ್ಲಿದ್ಯಪ್ಪ, ಅಂತಕ್ಕಂಥದ್ದನ್ನು ಕೂಡ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರ ತಂದೆಯವ್ರು ಹುಡುಕ್ತಾ ಇದ್ರು ನಿಖಿಲ್ನ. ಮೂರನೇ ಚುನಾವಣೆ ಮತ್ತೊಮ್ಮೆ ನಿಖಿಲ್ನ ಹುಡುಕತಕ್ಕಂಥ ಪರಿಸ್ಥಿತಿ ದೇವೇಗೌಡರು ದೇವೇಗೌಡರು ಕುಟುಂಬಕ್ಕೆ ಬಂದ್ರು ಬರ್ತದೆ ಅಂತಕ್ಕಂಥದ್ದು ಕೂಡ. ನೋಡಿ, ಇದು ಫ್ಲಾಗ್ ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥದ್ದು, ಕೇಸರಿ ಬಿಳಿ ಹಸಿರನ್ನು ಒಪ್ಕೊಂಡಿರ್ತಕ್ಕಂಥದ್ದು. ಏನ್ ಮಾಡ್ಬಿಟ್ರು, ಬೆರ್ಕೆ ಆಗ್ಬಿಟ್ರು ಇವರೆಲ್ಲರೂ ಕೂಡ ಸೇರ್ಕೊಂಡು. ಏನು ಅವ್ರಿಗೆ ಪ್ರೀತಿ ಇದೆಯೋ ವಿಶ್ವಾಸ ಇದೆಯೋ ಗೊತ್ತಿಲ್ಲ, ಕೇಸರಿನ ತಗೊಂಡು ಮೈ ಮೇಲೆ ಹಾಕೊಂಡ್ರು. ಕೇಸರಿ ಅವರೆಲ್ಲರೂ ಕೂಡ ಹಸಿರನ್ನ ತಗೊಂಡು ಮೈ ಮೇಲೆ ಹಾಕೊಂಡ್ರು. ಇವೆರಡೂ ಓಡ್ಲಿಲ್ಲ. ಮಧ್ಯದಲ್ಲಿರ್ತಕ್ಕಂಥ ಶಾಂತಿ, ಕೇಸರಿ ಬಿಳಿ ಮತ್ತು ಹಸಿರು ಮಧ್ಯದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದವರು ಶಾಂತಿ ಪ್ರಿಯರು ಅನ್ನೋದು ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಓಡಿರ್ತಕ್ಕಂಥದ್ದುಂಟು. ಕೇಸರಿ ನಂಬ್ಕೊಂಡು ನಿಖಿಲ್ ಹಾಳಾಗೋದ, ಜೊತೆಗೆ ಹಸಿರು ನಂಬ್ಕೊಂಡು ಕೇಸರಿಯವರೆಲ್ಲ ಹಾಳಾಗೋದ್ರು. ಅವ್ರ ಅಜ್ಜನ್ ನಂಬ್ಕೊಂಡು ಕೊನೆ ವಯಸ್ಸಿನಲ್ಲಿ ದೇವೇಗೌಡರು ಪಾಪ ಅವ್ರ ಹಿರಿಯ ಮನುಷ್ಯರು, ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಇರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿಗಳು. ಆ ಸಂದರ್ಭದಲ್ಲಿ ಅವ್ರು ಪ್ರಧಾನಮಂತ್ರಿನ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷದ್ದು ಕೂಡ ಕಾಂಟ್ರಿಬ್ಯೂಷನ್ ಇತ್ತು. ದೇವೇಗೌಡರನ್ನ ದೇವೇಗೌಡರು ಕೂಡ ಬಂದ್ರು. ಕುಮಾರಸ್ವಾಮಿ ಅವರು ಎಷ್ಟು ಸುಳ್ಳು ಹೇಳ್ಕೊಂತ ಬಂದ್ರು ಅಂತ ಹೇಳಿದ್ರೆ, ನನ್ನ ಮಗನಿಗೆ ಸೀಟೆ ಕೊಡಲ್ಲ, ದೇವ್ರ ಮೇಲೆ ಆಣೆ, ಎಲ್ಲಾ ಮೇಲೂ ಆಣೆ ಮಾಡಿ ಹೇಳಿದ್ರು. ನಿಖಿಲ್ ಕುಮಾರಸ್ವಾಮಿನಲ್ಲಿ ತೆಗೆದ್ರು. ಜೊತೆ ಜೊತೆಗೆ ಶಿಗ್ಗಾವಲ್ಲಿ ಶಿಗ್ಗಾವಿಗೆ ಬಂದಾಗ ಇಡೀ ಕರ್ನಾಟಕದಲ್ಲಿ ಒಂದು ಬೆಂಕಿ ಹಚ್ಚಿದ್ರು. ವಕ್ಫ್ನ ಬೆಂಕಿ ಇಡೀ ಶಿಗ್ಗಾವಲ್ಲಿ ಹತ್ತಿತು, ಕರ್ನಾಟಕದಲ್ಲಿ ಬಂದು ಹಚ್ಚಿರ್ತಕ್ಕಂಥ ಬೆಂಕಿ. ನಾವು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು, ಇಲ್ಲಿ ಎಲ್ಲಾ ಸಿಕ್ಕಿಲ್ಲ, ಎಲ್ಲಾ ಜಾತಿ ಜನಾಂಗದವರು ಇರ್ತಕ್ಕಂಥವ್ರು, ಇಲ್ಲಿ ನಮ್ಮ ಪಕ್ಕದಲ್ಲಿರ್ತಕ್ಕಂಥವ್ರು ಮುನ್ನಬೈ ಮುಸಲ್ಮಾನ್ ಬಾಂಧವರು, ಉಪ್ಪಾರು, ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು, ಗೌಡ್ರು, ಈ ರೀತಿ ಮಸ ಮುಸಲ್ಮಾನ್ ಬಂದವರು, ಈ ರೀತಿ ಎಲ್ಲರನ್ನೂ ಕೂಡ ಇವತ್ತು ಹಿಡ್ಕೊಂಡು ಹೋಗಿರ್ತಕ್ಕಂಥದ್ದು. ಆದ್ರೆ ವಕ್ಫ್ ವಿಚಾರಕ್ಕೆ ಬಂದಾಗ, ಶಿಗ್ಗಾವಿ ಚುನಾವಣೆ ಬಂದಾಗ ಏನ್ ಹೇಳಿದ್ರಿ, ವಕ್ಫ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿರ್ತಕ್ಕಂಥ ಎಲ್ಲ ಆಸ್ತಿಗಳನ್ನ ತಿಂತದೆ ವಕ್ಫ್ ಅಂತಕ್ಕಂಥದ್ದು ಕೂಡ. ಮುಸಲ್ಮಾನ್ ಬಾಂಧವರು ಕೂಡ ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ಯಾರ ಆಸ್ತಿನ ಯಾರು ನೋಡೋದಕ್ಕೆ ಇವತ್ತು ಕೋರ್ಟ್ ಇದೆ, ಕಚೇರಿ ಇದೆ, ಅಂಬೇಡ್ಕರ್ ಅವರ ಸಂವಿಧಾನ ಇದೆ. ಹಾಗಾಗಿ ಯಾರು ಕೂಡ ಹೆದರಬೇಡಿ. ನಿಮ್ಮ ಆಸ್ತಿಗಳನ್ನ ಪ್ರೊಟೆಕ್ಷನ್ ಮಾಡ್ತಕ್ಕಂಥ ಜವಾಬ್ದಾರಿ ಮೊನ್ನೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸಾಹೇಬ್ರದ್ದು, ನಮ್ಮ ರೆವಿನ್ಯೂ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಕೂಡ ಬಹಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ನಿಮ್ಮ ಆಸ್ತಿ ವಿಚಾರಕ್ಕೆ ನಾವೆಂದೂ ಕೂಡ ಬಂದವರಲ್ಲ. ಏನೇ ಇದ್ರು ಅರ್ಜಿ ತಗೊಳ್ದಲೆ ಯಾರು ಕೂಡ ಯಾವ ಆಸ್ತಿ ಮೇಲೆ ಅಥವಾ ಯಾವ ಪಾಣಿ ಮೇಲೆ ಯಾರ ಹೆಸರು ಕೂಡ ನಮಸ್ಬೇಡ್ದು ಅಂತಕ್ಕಂಥ ಒಂದು ದೊಡ್ಡ ಯೋಚನೆ ಇದ್ರು ಕೂಡ ಸ್ವಾಮೀಜಿನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು, ನಮ್ಮ ಮಠದ ಸ್ವಾಮೀಜಿಗಳನ್ನೆಲ್ಲ ಕರ್ಕೊಂಡ್ ಬಂದ್ಬಿಟ್ಟು, ಎಲ್ಲೋ ರಾಘವೇಂದ್ರ ಅವ್ರು ಏನು ಅಂತ ಹೇಳಿದ್ರೆ ಆ ಸ್ವಾಮೀಜಿಗಳ ಮೇಲೆ ದಬ್ಬಾಳಿಕೆ ಹಾಕಿ ಇವತ್ತು ಡಿ ಸಿ ಆಫೀಸ್ ಹತ್ರ ಸ್ವಾಮೀಜಿಗಳು ಕರ್ಕೊಂಡೋಗಿ ಸ್ಟ್ರೈಕ್ ಮಾಡ್ತಿರಲ್ಲ, ನಿಮಗೆ ಗಂಡಸ್ತಾನೆ ಇರ್ಲಿಲ್ವಾ? ನಿಮ್ಗೆ ನೀವುಗಳೇ ಮಾಡಕ್ಕಾಗಿರ್ಲಿಲ್ವಾ? ಹಾ, ನಿಮ್ಗಳು ಯಾಕೆ ಹೋರಾಟ ಮಾಡ್ರಿ? ಯಾಕೆ ಹೋರಾಟ ಮಾಡ್ತಿಲ್ಲ? ಸ್ವಾಮೀಜಿಗಳು ಕರ್ಕೊಂಡ್ ಬರ್ತೀರ ಅಂದ್ರೆ ಸಿಂಪತಿ ಗಿಡ್ಸೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ ನೀವು. ಪಾಪ ಎಂಟತ್ತು ಜನ ಸ್ವಾಮಿಗಳು ಕರ್ಕೊಂಡ್ಬಂದು ಡಿ ಸಿ ಕಚೇರಿ ಕರ್ಕೊಂಬಂದು ಮಾಡ್ತಾ ಇದೀರಲ್ಲ ನೀವು. ನೀವು ರಾಘವೇಂದ್ರ ಅವರು ಮತ್ತೆ ಅವ್ರ ಅಪ್ಪ ಅವರು ಏನ್ ಮಾಡಿದ್ದಾರೆ ಮೋಸ ಅಂದ್ರೆ ಹೇಳ್ತೀನಿ ಕೇಳಿ. ನಾನೂರ ನಲವತ್ನಾಲ್ಕು ಕೋಟಿ ರೂಪಾಯಿನ ಕರ್ನಾಟಕದಲ್ಲಿರ್ತಕ್ಕಂಥ.